ಮದುವೆ ಆದಮೇಲೆ ತವ್ರ ಮನೆ ಬಿಟ್ಟೋಗ್ಬೇಕಾದ್ರೆ ಅಯ್ಯೋ ಇಡೀ ಪ್ರಪಂಚನೇ ಬಿಟ್ಟೋಗ್ತಿದೀವಲ್ಲ ಅನ್ನೋಷ್ಟು ಫೀಲ್ ಆಗುತ್ತೆ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another minivlog. ಏನೋ ಗೊತ್ತಿಲ್ಲ, ಎಜುಕೇಶನು ಜಾಬ್ಗೆ ಅಂತೇಳಿ ಅಪ್ಪ ಅಮ್ಮನ್ನ ಬಿಟ್ಟು ದೂರ ಇರೋದೇ ಒಂಥರ. ಅದೇನೇ ಅಪ್ಪ ಅಮ್ಮನ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ಬೇಕು ಅಂದ್ರೆ ಅವಾಗ ಆಗೋ ಫೀಲೇ ಬೇರೆ ಅಲ್ವಾ. ಸೊ ಇನ್ನು ನಾನು ಬೆಳಗ್ಗೆ ಎದ್ದಿದ್ದೆ, ಚಿಕನ್ ಬಿರಿಯಾನಿ ಮತ್ತೆ ಚಿಲ್ಲಿ ಚಿಕನ್ನ ಮಾಡ್ಕೊಂಡಿದ್ದೆ. ಅಕ್ಕನ ಭಾವ ಮನೆಗೆ ಬಂದಿದ್ರು. ಸೊ ನಾವು ಮತ್ತೆ ಗುಂಡಾಪುರಕ್ಕೆ ಹೋಗ್ಬೇಕು, ಯಾಕಂದ್ರೆ ನಮ್ಮ ಸೈಡು ಮದುವೆ ಮಾಡಿರೋರು ಚಿಕ್ಕ ನೆರ್ವಿ ಅಂತ ಮಾಡ್ತಾರೆ, ಅದಕ್ಕೋಸ್ಕರ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು. ಸೊ ನಾವು ಕೂಡ ಮನೇಲಿ ಬಿರಿಯಾನಿ ಮತ್ತೆ ಚಿಲ್ಲಿ ಚಿಕನ್ನ ತಿನ್ಕೊಂಡು ಹಾಗೆ ಹೋಗ್ತಾ ಕಡಲೆಕಾಯಿನ ತಕೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ನಾವು ಹೋದ್ಮೇಲೆ ನಮ್ಮ ಜೊತೆ ಪಿಂಕಿನೂ ಕೂಡ ಜಾಯಿನ್ ಆದ್ಲು. ಇನ್ನು ನಾವು ಮೂರು ಜನ ಏನಾದರೂ ಸೇರ್ಬಿಟ್ರೆ ಫುಲ್ಲು ತರಲೆಗಳು, ಮಾತಾಡ್ಕೊಂಡು ಕತೆ ಆಡ್ಕೊಂಡಿರ್ತೀವಿ. ಸೊ ಇನ್ನು ಹಂಗೆಲ್ಲ ಮಾತಾಡ್ಕೊಂಡಿದ್ದು ನಮ್ಮ ನಮ್ಮ ಮನೆಗಳಿಗೆ ಬಂದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀವಿ ನಾವಂತೂ. ಇನ್ನು ಹೋದ್ಮೇಲೆ ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆದರು. ಇನ್ನು ಅದೆಲ್ಲ ಆದಮೇಲೆ ಊಟನೂ ಕೂಡ ಮಾಡ್ಕೊಳ್ಳು, ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಗೀತಕ್ಕನೇ ಭಟ್ರು ಸಖತ್ತಾಗಿ ಮಾಡಿದರು. ಇನ್ನು ಅದನ್ನೆಲ್ಲ ತಿನ್ಕೊಂಡು ಮನೆಗೆ ಬಂದರೆ ಪಾಪ ರಾಕಿ ಒಬ್ಬನೇ ಇದ್ದ. ಇನ್ನು ಅವನ್ನ ಕೂಡ ಮಾತಾಡಿಸ್ಕೊಂಡು ಒಂದಷ್ಟೊತ್ತು ಅವನ ಜೊತೆನೂ ಕೂಡ ಅಳಟೆ ಹೊಡ್ಕೊಂಡು ಕುಂತಿದ್ದೆ. ಅವನಿಗೆ ನಾವೆಲ್ಲಾದರೂ ಹೊರಗಡೆ ಹೋಗಿ ಬಂದ್ಬಿಟ್ರೆ ನಮ್ಮ ಹತ್ರ ಒಂದು ಸ್ವಲ್ಪ ಹೊತ್ತು ಮುನ್ಸ್ಕೊಬಿಡ್ತಾನೆ, ಆಮೇಲೆ ಅವ್ನು ಮಾತಾಡ್ಸೋದು. ಸೊ ಇನ್ನು ಕೂಡ ಅವನು ಕೂಡ ಸಮಾಧಾನ ಮಾಡ್ಕೊಂಡು ಕುಂತಿದ್ದೆ. ಸೊ ಇದಾಗಿತ್ತು ಇವತ್ತಿನ minivlog. ಮತ್ತೊಂದು ಮಿನಿ ವ್ಲಾಗಲ್ಲಿ ಸಿಗ್ತೀನಿ. Bye, thank you.